ಇಂಡಿಯಲ್ಲಿ ಮಾನವ ಸರಪಳಿ ಮಾಡಿ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ. ಇದೇ ದಿನಾಂಕ 10-12-2024ರಂದು ಬೆಳಗಾವದಲ್ಲಿ ನಡೆದ ಪಂಚಮಸಾಲಿ ಸಮಾಜದ ಬಾಂಧವರು 2A ಮೀಸಲಾತಿಗಾಗಿ ನಡೆಸಿದ ಬೃಹತ್ ಪ್ರತಿಭಟನೆಕಾರ ಮೇಲೆ ಪೊಲೀಸರು ವಿನಾಕಾರಣ ಲಾಠಿ ಚಾರ್ಜ್ ಮಾಡಿ ಹಲ್ಲೆ ಮಾಡಿದ್ದನ್ನು ಖಂಡಿಸಿ ಇಂದು ಇಂಡಿ ನಗರದ ಬಸವೇಶ್ವರ ಪ್ರತಿಮೆ ಬಳಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಒಂದು ಗಂಟೆಗಿಂತಲೂ ಹೆಚ್ಚು ಹೊತ್ತು ಬೃಹತ್ ಪ್ರತಿಭಟನೆ ಮಾಡಿದ್ದರು. ಈ ಸಂದರ್ಭದಲ್ಲಿ ಇಂಡಿ ಮಾಜಿ ಶಾಸಕ ರವಿಕಾಂತ್ ಪಾಟೀಲ್ ಅವರು ಮಾತನಾಡಿ, ಪಂಚಮಸಾಲಿ ಪೀಠದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ನೇತೃತ್ವದಲ್ಲಿ 2A ಮೀಸಲಾತಿಗಾಗಿ ನ್ಯಾಯಸಮ್ಮತವಾಗಿ ಹೋರಾಟ ಮಾಡುತ್ತಿರುವಾಗ ವಿನಾಯಕ ನಮ್ಮ ಸಮುದಾಯದ ಮುಗ್ಧ ಜನರ ಮೇಲೆ ಹಲ್ಲೆ ಮಾಡಿರುವುದು ತುಂಬ ಖಂಡನೀಯ ಎಂದು ಹೇಳಿದರು. ಬಿಜೆಪಿ ಮುಖಂಡರಾದ ಕಾಸುಗೌಡ ಬಿರಾದಾರ್ ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರ ಪಂಚಮಸಾಲಿ ಸಮಾಜದ ಜನರನ್ನು ಕಗ್ಗೊಲೆ ಮಾಡಲು ಹೊರಟಿದೆ. ನಾವು ನ್ಯಾಯಯುತವಾಗಿ ಹೋರಾಟ ಮಾಡಿದರೆ ಪೊಲೀಸರ ಮುಖಾಂತರ ನಮ್ಮ ಹಕ್ಕನ್ನು ಕಿತ್ತುಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾರೆ. ನಮ್ಮ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ 2D ಮೀಸಲಾತಿ ನೀಡಿತ್ತು. ಈಗಿನ ಸರ್ಕಾರ ಕಾರ್ಯರೂಪಕ್ಕೆ ತರಲು ಹಿಂದೇಟು ಹಾಕುತ್ತಿದೆ ಎಂದು ದೂರಿದರು. ಪುರಸಭೆ ಸದಸ್ಯರಾದ ಭೀಮನಗೌಡ ಪಾಟೀಲ್ ಮಾತನಾಡಿ, ಪಂಚಮಸಾಲಿ ಜನರು ಪ್ರಾಮಾಣಿಕ ಜನರು. ಹಿಡಿದರೆ ಹಿಡಿ ಚೇಳು ಹಿಡಿಯಬೇಕು, ಆದರೆ ಪಂಚಮಸಾಲಿ ಜನರನ್ನು ಕೆಣಕಬಾರದು. ಆದರೆ ಸಿದ್ದರಾಮಯ್ಯ ಸರ್ಕಾರ ಈಗ ಪಂಚಮಸಾಲಿಗಳನ್ನು ಕೆಣಕಿದೆ. ಮುಂಬರುವ ದಿನಗಳಲ್ಲಿ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಹೇಳಿದರು. ಇಂಡಿ ತಾಲೂಕು ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದ VH Biradar ಅವರು ಮಾತನಾಡಿ, ಪಂಚಮಸಾಲಿ ಸಮಾಜದ ಬಾಂಧವರು ಸ್ವಾಭಿಮಾನ ಜನರು. ಅವರು ಸರ್ವ ಜನರನ್ನು ಪ್ರೀತಿ ವಾತ್ಸಲ್ಯದಿಂದ ಬದುಕನ್ನು ಕಟ್ಟಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಆದರೆ 2A ಮೀಸಲಾತಿಗಾಗಿ ನ್ಯಾಯಯುತವಾಗಿ ಹೋರಾಟ ಮಾಡಿದೆ ನಮ್ಮ ಜನಾಂಗದ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ನಡೆಸಿ ಹಲ್ಲೆ ನಡೆಸಿದ್ದಾರೆ. ಇದನ್ನು ನಾವು ಖಂಡಿಸುತ್ತೇವೆ ಎಂದು ಹೇಳಿದರು. ಇಂಡಿ ತಾಲೂಕು ಬಿಜೆಪಿ ಘಟಕದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಕಿವಿಡೆ, ಅಯ್ಯೂಬ್ ನಾಟಿಕಾರ್ ಸೇರಿದಂತೆ ಅನೇಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ಇಂಡಿ ತಾಲೂಕು ಪಂಚಮಸಾಲಿ ಯುವ ಘಟಕದ ಅಧ್ಯಕ್ಷರಾದ ಸೋಮುದೇವರ್, ಬಾಳು ಮುಳುಜಿ, ಶ್ರೀಶೈಲಗೌಡ ಪಾಟೀಲ್, ಅನಿಲ್ಗೌಡ ಬಿರಾದಾರ್, ಅನಿಲ್ ಪ್ರಸಾದ್, ಚಂದು ದೇವರ್, ಶಿವಾನಂದ ಚಾಳಿಕಾರ್, ಪಾಪು ಕಿತ್ಲಿ, ಉಮೇಶ್ ಲಚ್ಚಾಣ್, ಶ್ರೀಧರ್ ತಾಂಬೆ, ವೀರೇಂದ್ರ ಪಾಟೀಲ್, DJ Jotgond, BB Biradar, SR Biradar, Ashok Akladi, Anil Tennehalli, Saibanna Avati ಹಾಗೂ ಪಂಚಮಸಾಲಿ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.
ಪ್ರಭಾಕರನ್ ಈ ಸಂದರ್ಭದಲ್ಲಿ.
ಸರ್ಕಾರಕ್ಕೆ ನಾನು ಪ್ರಕಟಿಸಿದ್ದೀನಿ.
ಅಧ್ಯಕ್ಷ ಭಾಷಣ ಮನವಿ ಕೊಟ್ಟಿರಿ. ಈ ಮನವಿಯನ್ನು ನಾವು ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯಪಾಲ ಸಲ್ಲಿಸಂತ ಈ ಸಂದರ್ಭದಲ್ಲಿ ಹೇಳಿದೆ ಸರ್. Thank you.
Panchamasali ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ.
ಈ ಹೋರಾಟದ ಮನವಿ ಸ್ವೀಕರಿಸಿದಂತ ತಹಸೀಲ್ದಾರ್ ಸಾಹೇಬರು ಈ ಹೋರಾಟದ ಕುರಿತು ಎರಡೇ ಎರಡು ಮಾತು ಮಾತಾಡ್ತಾರೆ.
ವಿಶಾಲ ಹೃದಯದಿಂದ ಹೇಳಬೇಕಾಗ್ತದ. ಯಾಕಪ್ಪ ಅಂತಂದ್ರೆ ಒಂದು 2A meesalaati ಕೊಡುವ ಸಂಬಂಧ ಏನದ, ಈ ಸಮಾಜ ಒಂದು ಹೋರಾಡ್ತಾ ಇದೆ. ಸುಮಾರು ಒಂದು 2-3 ವರ್ಷದಿಂದ ಹೋರಾಡ್ತಾ ಇದೆ. ಆ ಸಮಾಜದ ಗುರುಗಳಾದಂತ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ವಿಶೇಷವಾಗಿ ಕೂಡಲ ಸಂಗಮದಿಂದ ಏನದ ಬೆಂಗಳೂರು ತನ ನಡ್ಕೊತ ಹೋದ್ರು. ಆದ್ರೂ ಆ ಸಮಾಜಕ್ಕೆ 2A ಕೊಡುವಂತದ್ದು ಪರಿಸ್ಥಿತಿ ಬಂದಿಲ್ಲ. ಒಂದು ವಿಶೇಷವಾಗಿ ಇವತ್ತೇನದ ಕಾಂಗ್ರೆಸ್ ಸರ್ಕಾರದ, ಆ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರಿಗೆ ಇವತ್ತು ಬೆಳಗಾವದಾಗ ಏನದ, ತಮ್ಮ ನ್ಯಾಯ ಕೇಳಲಿಕ್ಕೆ ತಮ್ಮ ಎಲ್ಲ ಸಮಾಜದವರು ಕೂಡಿ ಏನದ ಶಾಂತಿಯುತವಾಗಿ ಏನದ ಪ್ರತಿಭಟನೆ ಹಮ್ಮಿಕೊಂಡು ಏನದ ತಮ್ಮ ನ್ಯಾಯವನ್ನು ಕೇಳಕ್ ಹೋಗಿದ್ರು. ಅಲ್ಲಿ ಏನ್ ನಡೀತು, ಹೆಂಗ್ ನಡೀತು ಗೊತ್ತಿಲ್ಲ. ಆದ್ರೆ ಅಲ್ಲಿ ಪೊಲೀಸರಿಂದ ಹೊಡೆದು ತಿಂದು ಏನದ ನಾವು ಟಿವಿಯಾಗ ನೋಡಿದಾಗ ಏನದ ನಮ್ಗೆ ಬಹಳ ಖರಾಬ್ ಅನ್ನಿಸ್ತು. ಯಾಕಪ್ಪ ಅಂತಂದ್ರೆ ಈ ದೇಶದಾಗ ಏನದ ಪ್ರಜಾಪ್ರಭುತ್ವ ಅದ. ಆ ಪ್ರಜಾಪ್ರಭುತ್ವ ಪ್ರಕಾರ ಏನದಪ್ಪ ಎಲ್ಲರಿಗೆ ಹೋರಾಟ ಮಾಡ್ಲಿಕ್ಕೆ ಆಗ್ತದ. ಶಾಂತಿಯುತ ಪ್ರತಿಭಟನೆ ಮಾಡಿದಾಗ ಏನದ, ಇದು ಹಲ್ಲೆ ಮಾಡಿದಾಗ ಏನದ, ಎಲ್ಲಾ ಸಮಾಜದವ್ರಿಗೆ, ನಾವೊಂದು ಮುಸಲ್ಮಾನ್ ಸಮಾಜ ಹೇಳಕತ್ತೇನೆ, ನಮ್ಗೆಲ್ಲ ನೋವಾಗ್ಯದ. ನಾವು ಮುಸಲ್ಮಾನ್ ಸಮಾಜ ಆಗಲಿ, ದಲಿತ ಸಮಾಜ ಆಗಲಿ, ಎಲ್ಲಾ ಸಮಾಜದವ್ರು ಏನದ, ನಾವು ಲಿಂಗಾಯತ ಸಮಾಜದನ್ನ ಅದೀವಿ. ಅವ್ರಿಗೆ ನಾವು ವಿಶೇಷವಾಗಿ ಸಪೋರ್ಟ್ ಕೊಡ್ತೀವಿ, ಅವ್ರ ಜೊತೆ ಇದೀವಿ. ಆ ಸರ್ಕಾರದಿಂದ ಏನದ ನಾವೆಲ್ಲಾ ಸಮಾಜದವರು ಬರೀ ಲಿಂಗಾಯತ ಸಮಾಜ ಬೇಡಕತ್ತದ ಅನ್ನೋದಿಲ್ಲ. ಆ ಲಿಂಗಾಯತ ಸಮಾಜದ ಜೊತೆ ಜೊತೆಯಾಗಿ ನಾವೆಲ್ಲರೂ ಕೂಡ ಏನದ ಅವ್ರ ಜೊತೆಯಲ್ಲಿ ಇದ್ದೀವಿ. 2A meesalaati ಏನದ ಸಿದ್ದರಾಮಯ್ಯ ಸರ್ಕಾರವರು ಘೋಷಣೆ ಮಾಡಿ ಅವರಿಗೆ ಕೊಡಬೇಕಂತ ನಾನು ಈ ಮೂಲಕ ಬೇಡಿಕೊಳ್ತೇನೆ.